ನಮ್ಮ ತಂದೆ ತಾಯಿಯಾದಂಥ ರಾಜೇಶ್ ಹಿರೇಮಠ ಸರ್, ಗೀತಾ ಮೇಡಮ್ ಅವರ ಮದುವೆ ವಾರ್ಷಿಕೋತ್ಸವವನ್ನು ನಮ್ಮ ಆಶ್ರಮದಲ್ಲಿ ನಡೆಸ್ಕೊತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ. ಹಾಗೆಯೇ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮನ್ನು ಕೋರ್ಕೊತೇನೆ. ಅದೇ ರೀತಿಯಾಗಿ ನಮ್ಮ ಇವತ್ತಿನ ದಿನ ಪುನೀತ ಪುಣ್ಯಾಶ್ರಮದಲ್ಲಿ ಇವತ್ತು ಸುಮಾರು 2 ವರ್ಷದಿಂದ ಆಶ್ರಮ ಸ್ಟಾರ್ಟ್ ಆಗಿದೆ. ಮೊದಲದಾಗಿ ನಮ್ಮ ಆಶ್ರಮದಲ್ಲಿ ಎಲ್ಲರಿಗೂ ತಟ್ಟೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಂಥ ನಮ್ಮ ಗೀತಾ ಮೇಡಮ್ ಅವರು ಕೂಡ ತುಂಬ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿನ ಎಲ್ಲರೂ ನಾವು ಆಶ್ರಮದಲ್ಲಿ ಸುಖವಾಗಿ ಚೆನ್ನಾಗಿದ್ದು ಊಟ ಮಾಡ್ಕೊಂಡಿರೋಕೆ ವ್ಯವಸ್ಥೆ ಮಾಡಿದಂಥ ಥರ ಎಲ್ಲ ಇವತ್ತಿನ ದಿನ ನಮ್ಮ ಆಶ್ರಮಕ್ಕೆ ಆಗಮಿಸಿ ಒಂದು ಒಳ್ಳೆ ಕಳೆ ಬಂದಿದೆ ಅಂತ ಹೇಳ್ತಾ ಇದ್ದೀನಿ.
ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಮ್ಮ. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಪ್ಪಾಜಿ.
ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ, ಬಯಸಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅಭಯ ಹಸ್ತಳಾಗಿ ನಿಂತಿರುವ ಸಿದ್ಧ ಪರ್ವತದ ಮುದ್ದು ಮುಖದ ಬಗಳಾಮುಖಿಯ ಚೇತನಾಶಕ್ತಿಯನ್ನ ನನ್ನ ಮನೆಯೆಂಬ ಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಈ ಸುಂದರ ಸಂಜೆಯ ಪುನೀತ್ ಪುಣ್ಯಾಶ್ರಮದ ನೊಂದ ಮನಸ್ಸುಗಳ ಗೂಡು ಒಂದು ಪುನೀತ್ ಪುಣ್ಯಾಶ್ರಮದಲ್ಲಿ ಅಂಧ ಅನಾಥರ ದೀನ ದಲಿತರಿಗೆ, ವೃದ್ಧರಿಗೆ ಬಾಳಿಗೆ ಬೆಳಕಾಗಿ ಈ ಆಶ್ರಮವನ್ನು ಮುನ್ನಡೆಸ್ತಕ್ಕಂಥ ವಿಶೇಷ ದಾನಿಗಳಾಗಿರ್ತಕ್ಕಂಥ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಸಮಾಜ ಸೇವಕರು, ಉದ್ಯಮಿಗಳೂ ಆಗಿರುವ ಶ್ರೀ ರಾಜೇಶ್ ಹಿರೇಮಠರವರ ಮದುವೆ ವಾರ್ಷಿಕೋತ್ಸವ ಶುಭ ಸಮಾರಂಭದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳಾಗಿರುವಂಥ ಶ್ರೀಮತಿ ರಾಜೇಶ್ ಹಿರೇಮಠರವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಹಿರೇಮಠರವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ, ಅದರ ಜೊತೆ ಜೊತೆಗೆ ಆತ್ಮೀಯರು ಎನ್ನ ಬಂಧುಗಳು ಆಗಿರುವಂಥ ಈ ಆಶ್ರಮದ ಗೌರವಾಧ್ಯಕ್ಷರಾಗಿರುವಂಥ ವೀರೇಶ್ ರಾರಾವಿಯವರನ್ನು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಶ್ರೀಮತಿ ಗೀತಾ ಹಿರೇಮಠ ಹಾಗೂ ರಾಜೇಶ್ ಅವರ ಮುದ್ದಿನ ಮಕ್ಕಳಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದ ವಿಶೇಷತೆ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಈ ಪುನೀತ್ ಪುಣ್ಯಾಶ್ರಮದ ಕೂಸುಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇವತ್ತು ಆಶ್ರಮಗಳು ನಡೆಯೋದಕ್ಕೆ ಮೂಲ ಕಾರಣರು ಯಾರು ಅಂದರೆ ದಾನಿಗಳು. ಅದರಲ್ಲಿ ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಇಂಥ ಅನಾಥಾಶ್ರಮಗಳಿಗೆ ಕೊಡ್ತಕ್ಕಂಥ ದಾನಿಗಳ ಕೈ ಮೇಲಾಗಿದೆ. ಅದರ ಜೊತೆ ಜೊತೆಗೆ ಯಾಕಂದರೆ ಸಮಾಜ ಸೇವೆ ಮಾಡುತ್ತಾ ತಮ್ಮ ಬದುಕನ್ನು ಕಟ್ಟಿಕೊಂಡು ನಿಮ್ಮ ಜೊತೆ ನಾವಿದ್ದೇವೆ, ನೀವು ಯಾರೂ ಎದೆಗುಂದಬೇಡ್ರಿ ಅಂತೇಳಿ ಅಂಧ ಅನಾಥರ ಬಾಳಿಗೆ ಬೆಳಕಾಗಿ ಈ ಒಂದು ಪುನೀತಾಶ್ರಮಕ್ಕೆ ಹೆಚ್ಚಿನ ಒಂದು ಒಂದು ದಾನವನ್ನು ನೀಡಿ ಒಂದು ಈ ಪುನೀತ್ ಪುಣ್ಯಾಶ್ರಮ ಉಳಿಯೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ನಮ್ಮ ರಾಜೇಶ್ ಹಿರೇಮಠರವ್ರ ಕುಟುಂಬ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಇಂಥ ಆಶ್ರಮಗಳು ಇರಬಾರ್ದು, ಭಾರತ ದೇಶದ ಒಂದು ಸಂಸ್ಕೃತಿಯ ಪ್ರಕಾರ ವೃದ್ಧಾಶ್ರಮಗಳು ಇರಬಾರ್ದು ಅನ್ನುವಂಥ ಸಂಕಲ್ಪದ ಕಾಲದಲ್ಲಿ ನಾವೆಲ್ಲರಿದ್ದೀವಿ. ಆದರೆ ಅನಿವಾರ್ಯದ ಪರಿಸ್ಥಿತಿಯಲ್ಲಿ ಇವತ್ತು ವೃದ್ಧಾಶ್ರಮಗಳನ್ನು ಉಟ್ಕೊಂಡಿದ್ದಾವೆ. ಆ ವೃದ್ಧಾಶ್ರಮಗಳು ಇರೋದ್ರಿಂದನೇ ಮನುಷ್ಯನ ಮಾನವೀಯ ಮೌಲ್ಯಗಳು ನೆಲಕಚ್ತಾ ಇದೆ. ವೃದ್ಧಾಶ್ರಮಗಳಲ್ಲಿ ತಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳನ್ನು ವಯಸ್ಸಾದ ಮೇಲೆ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗುತ್ತಂದರೆ ಎಲ್ಲ ತಿಳಿದಂಥವರು. ಯಾಕಂದರೆ ಇವತ್ತು ನಾವು ವಿಚಾರ ಮಾಡಬೇಕು, ಈ ಭೂಮಂಡಲದಲ್ಲಿ 84 ಲಕ್ಷ ಜೀವರಾಶಿಗಳು ಜೀವಿಸ್ತಾ ಇದ್ದಾವೆ. ಅದರಲ್ಲಿ ಮಾತನಾಡುವಂಥ ಜೀವ ಯಾವುದಾದ್ರೂ ಇದ್ದರೆ ಅದು ಮನುಷ್ಯ ಜಾತಿ. ಅಂಥ ಒಂದು ಮನುಷ್ಯ ಜಾತಿಯಲ್ಲಿ ನಾವೆಲ್ಲರೂ ಹುಟ್ಟಿದ್ದೀವಿ ಅಂದರೆ ನಮಗೇನು ಭಗವಂತ ಕೊಟ್ಟಿದ್ದಾನೆ ಅಂದರೆ ಅರಿವು ಅನ್ನೋದು ಕೊಟ್ಟಿದ್ದಾನೆ, ಜ್ಞಾನ ಅನ್ನೋದು ಕೊಟ್ಟಿದ್ದಾನೆ. ಅದಕ್ಕಾಗಿಯೇ ಅರಿವು ಜ್ಞಾನವನ್ನು ಇಟ್ಟುಕೊಂಡು ಸಮಾಜವನ್ನು ತಿದ್ದುವಂಥ, ಸಮಾಜವನ್ನು ಸರಿ ಮಾಡತಕ್ಕಂಥ, ಅದರ ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಎತ್ತಿಡಿಯುವಂಥ ಕೆಲಸ ಮನುಷ್ಯ ಮಾಡಬೇಕಾಗಿದೆ. ಅದರಲ್ಲಿ ಆ ಮನುಷ್ಯ ಮಾಡೋದ್ರಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ರಾಜೇಶ್ ಅವರ ಕುಟುಂಬ ಮುಂದಾಗಿದೆ ಅನ್ನೋ ಮಾತನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಸೋಕೆ ಬಯಸ್ತಾ ಇದ್ದೀನಿ. ಅದರ ಜೊತೆ ಜೊತೆಗೇನೆ ಕೂಡ ಈ ವೃದ್ಧಾಶ್ರಮಗಳ ಮೇಲೆ ನಮ್ಮ ರಾಜೇಶ್ ಹಿರೇಮಠರು ಕೇವಲ ಇಂಥ ಅನಾಥಾಶ್ರಮಗಳಿಗಲ್ಲ, ತಮ್ಮ ಸ್ವಂತ ದುಡಿಮೆಯಿಂದ ಯಾರೇ ಇರಲಿ, ಯಾವುದೇ ಸಮಾಜಪರ ಕಾರ್ಯಕ್ರಮಗಳಿರಲಿ, ಆರ್ಥಿಕ ಸಹಾಯವನ್ನು ಜೊತೆಗೆ ತಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಕ್ರಿಯವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಲ್ಲಿ ರಾಜೇಶ್ ಹಿರೇಮಠ ಅವರು ಮುಂದಾಗ್ತಾ ಇದ್ದಾರೆ. ಅದೇ ರೀತಿ ಇಂಥ ಸ್ವಚ್ಛ ನಿರ್ಮಲ ಮನಸ್ಸಿನಿರ್ತಕ್ಕಂಥ ಕುಟುಂಬಕ್ಕೆ ಭಗವಂತ ಆಯುಷ್ಯ, ಆರೋಗ್ಯ, ಸಕಲ ಸಿರಿ ಸಂಪತ್ತನ್ನು ಕೊಟ್ಟು ಉತ್ತರೋತ್ತರವಾಗಿ ಇಂಥ ಧರ್ಮ ಕಾರ್ಯಗಳನ್ನು ಮಾಡೋದಕ್ಕೆ ಅವರ ಕುಟುಂಬಕ್ಕೆ ಭಗವಂತ ಜಗನ್ಮಾತೆ ಆಶೀರ್ವಾದ ಮಾಡಲಿ ಅಂತ ಹಾರೈಸುತ್ತಾ, ಮತ್ತೊಮ್ಮೆ ಶ್ರೀಮತಿ ಗೀತಾ ಹಿರೇಮಠ ಹಾಗೂ ರಾಜೇಶ್ ಹಿರೇಮಠ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ 23ನೇ ವರ್ಷದ ಮದುವೆ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಅವರು ಇನ್ನೂ ನೂರಾರು ಕಾಲ ಬದುಕಿ ಬಾಳಿ ಇಂಥ ನೊಂದವರ ಬಾಳಿಗೆ ಬೆಳಕಾಗಲಿ ಅಂತ ಹಾರೈಸಿ ಮತ್ತೊಮ್ಮೆ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ಮೊದಲ ಬಾರಿಗೆ ಇವತ್ತು ನಾನೊಂದು ಎಲ್ಲೇ ಒಂದು ಇದ್ದೆ ಕರ್ಕೊಂಬಂದು ಈ ಆಶ್ರಮಕ್ಕೆ ಒಂದು ಕಳೆದಂಥ ನಮ್ಮ ತಾತನವರಿಗೆ ತುಂಬ ಧನ್ಯವಾದ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಗೀತಾ ಮೇಡಮ್ ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದರು. ನೀನು ಒಳ್ಳೆಯ ಮನಸ್ಸಿನಿಂದ ಆಶ್ರಮ ಮಾಡ್ತಾ ಇದೀಯಾ, ನಿನಗೆ ಒಳ್ಳೇದಾಗ್ತೈತೆ, ನಾವು ತಂದೆ ತಾಯಿಯಾಗಿ ನಮ್ಮ ಜೊತೆಗೆ ಇರ್ತೀವಿ, ನೀವು ಏನೇ ಇರಲಿ ಸಪೋರ್ಟ್ ಇದ್ದರೆ ನಮ್ಗೆ ಕೇಳು ಅಂತಂದರು. ನಾನು ಸುಮಾರು 2 ವರ್ಷ ಆಯ್ತು ಈಗ ಆಶ್ರಮ ಸ್ಟಾರ್ಟ್ ಆದಲ್ಲಿ ಮೇಡಮ್ ಅವ್ರ ಮನೆಗೇನೆ ಹೋಗಿಲ್ಲ ನಾನು. ಯಾಕಂದರೆ ಅದು ಆಶೀರ್ವಾದ ಮಾಡಿದ್ದೆ, ಆ ಆಶೀರ್ವಾದ ಮಾಡಿದ್ದಾರೆ.
ನನಗೆ ಕಷ್ಟ ಅಂತ ಬಂದಾಗ ನಾನು ಯಾವತ್ತೂ ಅವ್ರ ಮನೆ ಬಾಗಿಲು ತಟ್ಟು ಅಂತ ಹೇಳಿದರು. ನನಗೆ ಕಷ್ಟ ಕೊಟ್ಟಿಲ್ಲ ದೇವರು, ಅವ್ರ ಆಶೀರ್ವಾದ ನಮ್ಮ ಆಶ್ರಮದ ಮೇಲೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ವೀರೇಶ್ ತಾತ್ರ ಅವರು ಕೂಡ ಒಂದೆರಡು ಮಾತಾಡ್ಬೇಕಂತ ತಿಳಿಸ್ಕೊಂಡೆ.
ನಮ್ಮ ಈ ಪುನೀತ್ ಪುಣ್ಯಾಶ್ರಮಕ್ಕೆ ಆಗಮಿಸಿ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳತಕ್ಕಂಥ ನಮ್ಮ ಗೀತಾ ಹಿರೇಮಠ್ ಮತ್ತು ರಾಜೇಶ್ ಹಿರೇಮಠ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು 100 ವರ್ಷ ಸುಖವಾಗಿ ಸಂತೋಷದಿಂದ ಕಾಪಾಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ, ಜಗದ ಕೊನೆ ತಿರುವವರೆಗೂ ಬೆರಳ ನಾ ಹಿಡಿದು ನಡೆಯುವೆ.
ಅತಿಯಾದರೂ ಹಿತವಾಗಿದೆ ನಿನ್ನ ನೆನಪ ಮಂಪರು, ನನ್ನ ಬಾಳಿಗೆ ವರವಾಗಿದೆ ನಿನ್ನ ಪ್ರೀತಿಯ ತುಂತುರು.
ಇತಿಹಾಸ ಹಿಂದೆಂದು ಕಾಣದ ಹೊಸ ಪ್ರೇಮ ಭಾಷ್ಯ ಬರೆವ, ಪ್ರತಿ ಪ್ರೇಮಿಗಳಿಗೂ ಗುರಿ ತೋರುವ ದಾರೀಲಿ ನಾವು ನಡೆವ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ನಮಸ್ತೆ ಮೇಡಮ್.
ನಮಸ್ತೆ.
23 ವರ್ಷ ಆಯಿತು ನಿಮ್ಮ ಮದುವೆ ಆಗಿ. ಇಲ್ಲಿ ಆಶ್ರಮದಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ, ಹೇಗೆ ಅನ್ನಿಸ್ತಾ ಇದೆ? ಆಶ್ರಮದ ಬಗ್ಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಆಚರಣೆ ನಾವು ನಮ್ಮ ಸಲುವಾಗಿ ಮಾಡೋದಕ್ಕಿಂತ ಕೆಲವೊಮ್ಮೆ ನಾವು ವೃದ್ಧರಿಗೆ ನಾವು ಮುಂದೆ ನಿಂತು ಏನೂ ಮಾಡೋದಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಆಶ್ರಮದಲ್ಲಿ ಮಾಡೋ ಕೈಗಳಿಗೆ ನಾವು ಒಂದೆರಡು ಕೈ ಜೋಡಿಸಿದ್ರೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರದಿಂದ ಆಶ್ರಮದಲ್ಲಿ ಆಚರಿಸ್ತೀವಿ. ತುಂಬ ಒಳ್ಳೆಯ ಆಶ್ರಮ ಇದೆ. ಇಲ್ಲಿ ನಾನು ಸುಮಾರು 2 ವರ್ಷದಿಂದ ನೋಡ್ತಾ ಇದ್ದೀನಿ. ಎಲ್ಲ ವೃದ್ಧರಿಗೆ ಒಳ್ಳೆ ಆರೈಕೆ, ಒಳ್ಳೆಯ ರೀತಿಯಿಂದ ಅವ್ರನ್ನ ನೋಡ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ದಾರೆ ಪಂಪಾಯಿ ಸ್ವಾಮಿಯವರು. ಹೀಗೆ ಮುಂದುವರಿಲಿ ಅಂತ ಹೇಳೋದು ತಪ್ಪಾಗುತ್ತೆ. ಆದಷ್ಟು ವೃದ್ಧರಿಗೆ ವೃದ್ಧಾಶ್ರಮಗಳು, ವೃದ್ಧರನ್ನ ಯಾರೂ ತಮ್ಮ ಮನೆಯಿಂದ ಹೊರಗಡೆ ಹಾಕೋಂಥ ಪರಿಸ್ಥಿತಿ ಬರಬಾರ್ದು, ಯಾರೂ ತಂದೆ ತಾಯಿಗಳನ್ನು ಹೊರಗಡೆ ಕಳಿಸ್ಬಾರ್ದು ಅನ್ನೋಂಥ ವಿಚಾರ ಇದೆ. ಆದ್ರೂ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅನಾನುಕೂಲದಲ್ಲಿ ನಡೆದಿರ್ತವೆ. ಆದಷ್ಟು ವೃದ್ಧಾಶ್ರಮಕ್ಕೆ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು, ಅವರು ಆರಾಮಾಗಿರಬೇಕು ಅನ್ನೋದು ಒಂದು ಪ್ರಯತ್ನ ಅಷ್ಟೇ.
ಗರಿಬೆಚ್ಚಿದ ನವಿಲಾಗುವೆ ನೀ ಬಂದರೆ ಎದುರಿಗೆ, ಗಡಿಪಾರಿನ ಸಜೆ ನೀಡುವೆ ನೀ ಇಲ್ಲದ ಕನಸಿಗೆ.
ಎದೆಯೊಳಗೆ ನಿನ್ನನ್ನು ಮಲಗಿಸಿ ಲಾಲೀನ ಹಾಡುತ್ತಿರುವೆ, ಎದೆ ಬಡಿತ ನಿದಿರೆಯನು ತಡೆದರೆ ಉಸಿರಾಟವನ್ನೇ ಬಿಡುವೆ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ, ಜಗದ ಕೊನೆ ತಿರುವವರೆಗೂ ಬೆರಳ ನಾ ಹಿಡಿದು ನಡೆಯುವೆ. ಎಂದು ನಾನಿರುವೆ ಜೊತೆ ಜೊತೆಯಲಿ, ಜೊತೆ ಜೊತೆಯಲಿ, ಎಂದು ಎಂದೆಂದು ಜೊತೆ ಜೊತೆಯಲಿ, ಜೊತೆ ಜೊತೆಯಲಿ.
ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು, ಎಲ್ಲ ಎಲ್ಲೆ ಮೀರಿದಾಗಲೂ ಪಯಣ ನಿಲ್ಲದು.
ಜರಿವ ಜನರೆದುರಿನಲ್ಲಿ ನಿನ್ನ ನೆರಳಾಗಿ ನಿಲ್ಲುವೆ, ಜಗದ ಕೊನೆ ತಿರುವವರೆಗೂ ಬೆರಳ ನಾ ಹಿಡಿದು ನಡೆಯುವೆ.
ಅತಿಯಾದ
ಈ ಒಂದು ಪುನೀತ್ ಪುಣ್ಯಾಶ್ರಮದಲ್ಲಿ ಮೂಲಭೂತ ಸೌಕರ್ಯಗಳು ಇನ್ನೂ ಆಗಬೇಕಾಗಿದೆ. ಯಾಕಂದರೆ ಒಂದು ಇವತ್ತು ದಾನಿಗಳು ತಮ್ಮ ಹುಟ್ಟುಹಬ್ಬ ಇರಲಿ, ಮದುವೆ ವಾರ್ಷಿಕೋತ್ಸವ ಇರಲಿ, ವಿಶೇಷ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಿಕೊಳ್ಳೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ವೇದಿಕೆಯಾಗಬೇಕಾಗಿದೆ.
ಮಾಡ್ತೀನಿ ತಡ್ರಿ, ಮಾಡ್ತೀನಿ.
ಅದರ ಜೊತೆಗೆ ದಾನಿಗಳ ಮೂಲಕ ನಡೆದಿರ್ತಕ್ಕಂಥ ಈ ಆಶ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ದಾನಿಗಳು ಬಂದು, ಯಾಕಂದರೆ ಈ ವೃದ್ಧಾಶ್ರಮಗಳು ಅನ್ನೋದು ನಿಂತ ನೀರಲ್ಲ, ಹರಿಯುವ ಒಂದು ದಿವ್ಯ ಗಂಗೆ. ಯಾಕಂದರೆ ಇದು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಇದಕ್ಕೆ ಎಷ್ಟು ಕೊಟ್ಟರು ಕೂಡ ಕಡಿಮೆ. ಇವತ್ತು ಎಷ್ಟು ದಾನಿಗಳು ಬರ್ತಾರೆ ಅಷ್ಟು ದಾನಿಗಳು ಕೂಡ ಇವತ್ತು ಈ ಆಶ್ರಮ ನಡೀತಾ ಇರೋದು ದಾನಿಗಳ ಮುಖಾಂತರ. ಅದಕ್ಕೆ ಇಲ್ಲಿ ಶೌಚಾಲಯದ ಕೊರತೆ ಕೂಡ ಇದೆ. ವೃದ್ಧಾಶ್ರಮಗಳಿಗೆ ಕೊಠಡಿಯ ಕೂಡ ಅವಶ್ಯಕತೆ ಇದೆ. ಬಂದಂಥ ಅತಿಥಿಗಳಿಗೆ ಒಂದು ಸೂಕ್ತವಾಗಿ ಕೂಡುವ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಅದೇ ರೀತಿ ಸಿಂಧನೂರು ತಾಲೂಕಿನ ಸಮಸ್ತ ದಾನಿಗಳಿಗೂ ಹಾಗೂ ಕರ್ನಾಟಕದ ಸಮಸ್ತ ದಾನಿಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತೀವಿ. ತಮ್ಮ ಶಕ್ತಿ ಅನುಸಾರವಾಗಿ ಈ ಪುನೀತ್ ಪುಣ್ಯಾಶ್ರಮಕ್ಕೆ ದಾನಿಗಳು ತಮ್ಮ ಸಹಾಯ ಹಸ್ತವನ್ನು ಚಾಚಿ ಈ ಒಂದು ಪುನೀತ್ ಪುಣ್ಯಾಶ್ರಮದಲ್ಲಿರ್ತಕ್ಕಂಥ ಅಂಧ ಅನಾಥರ ಬಾಳಿಗೆ ಬೆಳಕಾಗಬೇಕಂತೇಳಿ ಈ ಒಂದು ವಾಹಿನಿ ಮೂಲಕ ತಮ್ಮಲ್ಲಿ ಎಲ್ಲ ಸರ್ವ ಪದಾಧಿಕಾರಿಗಳ ಪರವಾಗಿ ಒಂದು ಕರ್ನಾಟಕದ ಜನತೆಗೆ, ಸಿಂಧನೂರು ತಾಲೂಕಿನ ಸಮಸ್ತ ಜನರಿಗೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ತಾವು ಇಲ್ಲಿ ಇದೇ ರೀತಿ ವಿಶೇಷವಾಗಿ ಒಂದು ನಾಗರಿಕ ಬಂಧುಗಳಲ್ಲಿ ಒಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳಿಗೆ ಗೌರವದಿಂದ ಕಾಣ್ರಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬುದ್ಧಿಮಾಂದ್ಯವರನ್ನು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಣ್ರಿ. ಅವಾಗ ಅವ್ರಿಗೂ ಕೂಡ ಈ ಸಮಾಜದಲ್ಲಿ ಬದುಕು ಹಕ್ಕಿದೆ ಅನ್ನೋದಂತ ತೋರಿಸ್ಕೊಟ್ಟಂತಾಗುತ್ತೆ. ಯಾರು ಪ್ರೀತಿ ವಿಶ್ವಾಸದಿಂದ ತಂದೆ ತಾಯಿಗಳನ್ನು ನೋಡ್ಕೊಳ್ತೀರಿ, ಆವಾಗ ಭಾರತ ದೇಶದ ಸಂಸ್ಕೃತಿಯ ಪ್ರಕಾರ ವೃದ್ಧಾಶ್ರಮಗಳು ಕಡಿಮೆ ಆಗ್ತಂತ ಹೋಗ್ತವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕೆ ನಾಗರಿಕರು ತಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನು, ವೃದ್ಧರನ್ನು, ಅಂಗವಿಕಲರನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ರಿ ಅಂತೇಳಿ ನಮ್ಮ ಪುನೀತ್ ಪುಣ್ಯಾಶ್ರಮದ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೀವಿ. ಅಮ್ಜಾದ್ ಅನ್ನೋ ಒಬ್ಬ ವೃದ್ಧ, ಆತನ ಕಾಲಿಗೆ ಒಂದು ಆಪರೇಷನ್ ವೆಚ್ಚ ಸುಮಾರು 35ರಿಂದ 40 ಸಾವಿರ ಆಗಿದೆ. ಇನ್ನೂ ಆತನ ಟ್ರೀಟ್ಮೆಂಟ್ ನಡೀತಾ ಇದೆ. ಅದೇ ರೀತಿ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೆ ಹತ್ತು ಹಲವಾರು ಕಾಯಿಲೆಗಳಿವೆ. BP, sugar, ಇನ್ನು ಅವು ಅಂಗಾಂಗದ ವೈಫಲ್ಯ ಕೂಡ ಇದೆ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆರೋಗ್ಯ ತಪಾಸಣೆ ಮಾಡಿಕೊಳ್ಳೋದು ಕೂಡ ಈ ಪುನೀತ್ ಪುಣ್ಯಾಶ್ರಮದಲ್ಲಿ ಕೊರತೆಯಾಗಿದೆ. ಅದಕ್ಕೆ ಯಾರಾದರೂ ಡಾಕ್ಟರ್ಗಳು ಒಂದು ಮುತುವರ್ಜಿಯನ್ನು ವಹಿಸಿ ಅವರ ಆರೋಗ್ಯವನ್ನು ವಿಚಾರ ಮಾಡಿಸೋಕೆ ಮುಂದೆ ಬರಬೇಕಂತೇಳಿ ನಾನು ವೈದ್ಯ ನಾರಾಯಣ ಹರಿ ಅನ್ನೋ ಮಾತಿನಂತೆ ಯಾರಾದರೂ ವೈದ್ಯರು ಅವರನ್ನು ವೈದ್ಯಕೀಯ ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಮುಂದೆ ಬರಬೇಕು. ಡಾಕ್ಟರ್ಗಳು ಕೂಡ ಅದರ ಜವಾಬ್ದಾರಿಯನ್ನು ತಗೋಬೇಕಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ಈಗ ನಮ್ಮ ಆಶ್ರಮದಲ್ಲಿ ಸುಮಾರು 35 ಜನ ಇದ್ದಾರೆ. ಅದರಲ್ಲಿ ಮಕ್ಕಳಿದ್ದು ಅಂತ ತಂದೆ ತಾಯಿ ಕೂಡ ಇದ್ದಾರೆ. ಅವರಿಗೆ ಸುಮಾರು ಒಂದು 10 ಜನನ ನಾನು ಅವ್ರ ಮನೆಗೆ ತಲುಪಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ತಂದೆ ತಾಯಿ ಇರುವಾಗ, ಮಕ್ಕಳಿರುವಾಗ ನಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ನಾವು ಎಂಥ ಸ್ಥಿತಿಯಲ್ಲಿದ್ದಾಗ ಕೂಡ ಆ ತಂದೆ ತಾಯಿ ನಮ್ಮನ್ನ ಬಿಡೋಕಿಲ್ಲ. ಆ ಬಿಟ್ಟಿತ್ತಪ್ಪ ಅಂದ್ರೆ ನಾವು ಇವತ್ತು ತಂದೆ ತಾಯಿನ ಹೊರಗಡೆ ಬಿಡ್ತಾ ಇದ್ದಿಲ್ಲ ಅಂತ ಹೇಳಿ ನಾನು ಒಂದು ಅಭಿಪ್ರಾಯ ಮಾಡ್ಕೊಂತ ಅವ್ರಿಗೆ ಸೂಕ್ಷ್ಮವಾಗಿ ಅವರ ಮನೆಗೆ, ಕುಟುಂಬಕ್ಕೆ ಹೋಗಿ ನಾನು ವಿಚಾರಣೆ ತಿಳಿಸಿ ಅವರ ಮನೆಗೆ ಇರುವ ಒಪ್ಪಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇವಾಗ ಸುಮಾರು ನಮ್ಮ ಆಶ್ರಮ ಸ್ಟಾರ್ಟ್ ಆಗಿ 2.5 ವರ್ಷ ಆಯಿತು. ಅಷ್ಟರೊಳಗಡೆ ನಾನು ಒಂದು 15 ಜನನ ಅವ್ರ ಮನೆಗೆ ತಲುಪಿಸಿದ್ದೀನಿ. ಇನ್ನೂ 30 ಜನ ನಮ್ಮ ಆಶ್ರಮದಲ್ಲಿದ್ದಾರೆ. ಇವ್ರು ಯಾರು ಅಂತಂದ್ರೆ ಅನಾಥರು, ನಿಜವಾದ ಅನಾಥರಿಗೆ ಇಲ್ಲಿ ನಾನು ಸೇವೆ ಮಾಡ್ತಾ ಇದ್ದೀನಿ. ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಅವರಿಗೆ ಮಗನಾಗಿ ತಂದೆಯಾಗಿ ನಾನು ನೋಡ್ಕೊತಾ ಇದ್ವಿ. ಯಾರು ಮಕ್ಕಳಿದ್ದವ್ರು ಮಾತ್ರ ನಾನು ಇಟ್ಕೊತಾ ಇಲ್ಲ. ಯಾಕಂದ್ರೆ ಇಟ್ಕೊಂಡ್ರೆ ನಾ ಮತ್ತೆ ಅವರಿಗೆ ಇನ್ನೊಂದು ಮಕ್ಕಳಿಗೆ ನಾನು ಅನುಕೂಲ ಮಾಡಿಕೊಟ್ಟಂಗಾಗತ್ತೆ. ಯಾಕಂದ್ರೆ ಸಣ್ಣ ವಯಸ್ಸಲ್ಲಿ ನಮಗೆ ಕಷ್ಟ ಇರಲಿ ಸುಖ ಇರಲಿ ನಮಗೆ ಚೆನ್ನಾಗಿ ಓದಿಸಿ ನಮಗೊಂದು ಒಳ್ಳೆಯ ಸ್ಥಾನಕ್ಕೆ ತಂದಾಗ ಹೆಂಡತಿ ಬಂದ ಮೇಲೆ ತಂದೆ ತಾಯಿನ ನಾವು ಹೊರಗಡೆ ಹಾಕ್ಬಿಡ್ತೀವಿ. ಅದು ಆಗ್ಬಾರ್ದು ಅಂತೇಳಿ ಕಾನೂನು ಪ್ರಕಾರ ಅವ್ರಿಗೊಂದು ಶಿಕ್ಷೆ ಕೊಡಿಸ್ಬೇಕಂತೇಳಿ ನಾನು ಸ್ಟೇಷನ್ಗೆ ಹೋದಾಗ, ಇಲ್ಲ ನಮ್ಮ ಕಡೆ ಒಂದು ಹಿರಿಯ ನಾಗರಿಕರೇ ಒಂದು ಕಂಪ್ಲೇಂಟ್ ತೊಗೊಳುವಂಥ ಅವ್ಯವಸ್ಥೆ ಇದೆ. ಯಾರು ತಂದೆ ತಾಯಿನ ನೋಡೋದಿಲ್ಲ ಅವರು ಜೈಲಿಗೆ ಹೋಗ್ಬೇಕು, 35,000 ರೂಪಾಯಿ ಸಮ ದಂಡ ಕಟ್ಬೇಕಂತೇಳಿ ಸ್ಟೇಷನಲ್ಲಿದೆ. ಹಾಗೇನೆ ಬರುವಂಥ ಸೊಸೆಂದ್ರು ಕೂಡ ತಂದೆ ತಾಯಿ ನೋಡಿಲ್ಲ ಅಂತಂದ್ರೆ ಮಗಗೆ ಇನ್ನೊಂದು ಮದುವೆ ಮಾಡುವಂತ ಅಂತ ಹೇಳಿ ಸ್ಟೇಷನಲ್ಲಿ ನನಗೆ DSP sir ಹೇಳಿದ್ರು. ಆ ಕಾರಣಕ್ಕಾಗಿ ನಾನು ಎಲ್ಲರಿಗೆ ಅದೇ ಧೈರ್ಯದಿಂದ ಅವ್ರ ಮನೆಗೆ ಹೋಗಿ ನಾನು ಪೊಲೀಸ್ ಸ್ಟೇಷನ್ ಕಡೆಯಿಂದ ಬಂದಿದ್ದೀನಿ, ಈಗ ನಿಮ್ಮ ತಂದೆ ತಾಯಿ ನೀವು ನೋಡ್ಕೊಂತಿಲ್ಲ ಅಂತಂದ್ರೆ ಧೈರ್ಯವಾಗಿ ಹೇಳಿ ಅವರ ತಂದೆ ತಾಯಿನ ಅವ್ರ ಮನೆ ಹತ್ರ ಒಪ್ಪಿಸಿ ಬರ್ತಾ ಇದ್ದೀನಿ. ಆಮೇಲೆ ನಮ್ಗೆ ಇಲ್ಲಿ ಒಂದು ನೀರಿನ ತೊಂದರೆ ಇದೆ. ಪ್ರತಿಯೊಂದು ಒಂದ್ ದಿವಸ ಬಿಟ್ಟು ಒಂದ್ ದಿವಸ 500 ರೂಪಾಯಿ ಕೊಟ್ಟು ನಾನು ನೀರು ಹಾಕ್ಸ್ಕೊಂತೀನಿ. ನೀರಿಂದು ಭಾಳ ತೊಂದರೆ ಇದೆ. ನಾನು ಮುನ್ಸಿಪಾಲ್ಟಿ ಕೂಡ ಹೇಳಿದ್ದೀನಿ.
ಬರೋಣ ಅಂತಾರೆ. ಯಾಕಂದ್ರೆ ಇದು ಅನಾಥಾಶ್ರಮ ಆಗುತ್ತಲ್ಲ, ನಮ್ಮ ಕಡೆ ಯಾರು ನೋಡಲ್ಲ ಒಳ್ಳೆ. ನಾನು ಯಾರಿಗೂ ನಾನು ಒತ್ತ ಜೋರು ಜೋಲಿ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ನಾನು ಮಾಡ್ತಾ ಇರೋದು ಸೇವೆ, ಅದು ನಿಜವಾದ ಸೇವೆ ಅಂತ ಎಲ್ಲರಿಗೂ ಗೊತ್ತಾಗಲ್ಲ ಅಂತೇಳಿ ನಾನು ಯಾರಿಗೂ ಪ್ರೋತ್ಸಾಹ ಮಾಡ್ತಾ ಇಲ್ಲ. ಹೋಗಿ ನಮ್ಮ ಆಶ್ರಮಕ್ಕೆ ಹಿಂಗಿದೆ ಅಂತ ಆಯ್ತು ನೋಡ್ತೀವಿ, ಅದೇ ಒಂದು ಲೆಟ್ರಿಗೆ ನಾನು ಮತ್ತೆ ತಿರುಗಿ ಹೋಗಿಲ್ಲ. ಯಾರಾದರೂ ಇಂಥ ಇದ್ರೆ ದಯವಿಟ್ಟು ನಮ್ಮ ಆಶ್ರಮಕ್ಕೆ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡೋದ್ರಿಂದ ಇಂಥ ಅನಾಥರಿಗೆ ನಾನು ಒಂದು ಮಗನಾಗಿ ಅವರ ಸೇವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾವುದೋ ಒಂದು ನಂಬಿಕೆ ಇಡ್ರಿ ನಮ್ಮ ಆಶ್ರಮ ಮೇಲೆ, ಇವರು ಸೇವೆ ಮಾಡ್ತಾರಲ್ಲ, ಬಂದು ಇಲ್ಲಿ ಸೇವೆ ಮಾಡುವ ಅಂತ ನಮ್ಮಂತ ನೋಡ್ರಿ. ಹಗಲನದೇ ರಾತ್ರಿನದೇ ಅವ್ರಿಗೋಸ್ಕರ ನಾನು ಸೇವೆ ಮಾಡ್ತಾ ಇದ್ದೀನಿ. ಸಿಂಧನೂರು ಜನತೆ ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ ನಾನು ಉಳಿಸ್ಕೊತಾ ಇದ್ದೀನಿ. ಚಿಕ್ಕವನಾದ್ರೂ ಪರವಾಗಿಲ್ಲ, ನಿಮ್ಮ ಮಗ ಆಗಿ ಮೊಮ್ಮಗನಾಗಿ ಇವರ ಒಂದು ತಂದೆ ಅಂತ ಹೇಳಿ ನಾನು ಇವ್ರು ನನ್ನ ಮಕ್ಕಳು ಅಂತ ಹೇಳಿ ನಾನು ಇವ್ರನ್ನ ಚೆನ್ನಾಗಿ ಸಾಕ್ತಾ ಇದ್ದೀನಿ. ಸಾಕ್ತಾ ಇದ್ದೇನೆ ಅನ್ನೋಕ್ಕೇನಿಲ್ಲ, ನನ್ನ ತಂದೆ ತಾಯಿ ಥರ ಇವ್ರನ್ನ ನೋಡ್ಕೊತಾ ಇದ್ದೀನಿ. ಸಿಂಧನೂರು ಜನತೆ ನಮ್ಮ ಪುನೀತ ಪುಣ್ಯಾಶ್ರಮದಲ್ಲಿ ಏನು ನಂಬಿಕೆ ಇಟ್ಕೊಂಡಿದ್ರು ಆ ನಂಬಿಕೆನ ನಾನು ಉಳಿಸ್ಕೊತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ತಂದೆ ತಾಯಿ ಅಂತ ಹೇಳ್ತೀನಿ ನಾನು ಅವ್ರಿಗೆ. ಅವರು ಇವತ್ತಿನ ಅವರ ಮಾರ್ಗದರ್ಶನ ಇವತ್ತು ಈ ಕಾರಣ ಅವ್ರು ನನಗೆ ಆಶ್ರಮ ಮಾಡ್ತಾ ಇದ್ದೀನಿ, ನಿಮ್ಮಿಂದ ಸಪೋರ್ಟ್ ಆಗೋದು. ನೀನು ಒಳ್ಳೇದು ಮಾಡಿದ್ರೆ ನಾವು ಯಾವತ್ತೂ ನಿಮ್ಮಿಂದ ಸಪೋರ್ಟ್ ಇರ್ತೀವಿ, ನಿಮ್ಮಿಂದ ಒಂದು ಸಣ್ಣ ತಪ್ಪಾದ್ರೆ ನಾವು ನಿಮ್ಮಿಂದ ಇರೋಕ್ಕಿಲ್ಲ ಅಂತ ಹೇಳಿದ್ರು. ಆ ಕಾರಣ ಅವ್ರು ಇವತ್ತು ಅವ್ರಿಗೆ ನಾನು ಹೆಮ್ಮೆಯಲ್ಲಿ ಅಂತ ಹೇಳ್ಕೊಂತ ಇದ್ದೀನಿ. ನಿಮ್ಮ ವಿಶ್ವಾಸ ನಾನು ಇನ್ನೂ ಗಳಿಸ್ಕೊಂಡು ಹೋಗ್ತೀನಿ, ನಿಮ್ಮ ಪ್ರೀತಿ ಪ್ರೇಮ ನಾನು ಇನ್ನೂ ಗಳಿಸ್ತಾ ಇದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಪುನೀತ ಪುಣ್ಯಾಶ್ರಮಕ್ಕೆ ದಾನವಾಗಿ ಮಾಡ್ತಿರುವಂತ ನಮ್ಮ ರಾಜೇಶ್ ಹಿರೇಮಠ ಸರ್ ಅವರು ಒಬ್ಬರೇ ನಮಗೆ ಒಂದು ಇವತ್ತಿನ ದಿನ ನಾನು ಹೆಮ್ಮೆಯಲ್ಲಿ ಅಂತ ಹೇಳ್ಕೊತಾ ಇದ್ದೀನಿ. ಯಾರ ಹತ್ರ ನಾನು ಹೋಗಿ ಡೊನೇಷನ್ ಮಾಡಂತ ಕೇಳ್ತಾ ಇಲ್ಲ, ನಾನು ಸ್ವಂತ ದುಡಿಮೆಯಿಂದ ಬರುವಂತ ಹಣದಿಂದ ಇವತ್ತು ಆಶ್ರಮ ನಡೆಸ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಇವತ್ತು ನಮಗೆ ದಾನಿಗಳಂತಲ್ಲ, ನನ್ನ ತಂದೆ ತಾಯಿಯಾಗಿ ಆಶ್ರಮಕ್ಕೆ ನಿಂತ್ಕೊಂಡಿದ್ರು. ಅವರು ಇವತ್ತು ಮದುವೆ ವಾರ್ಷಿಕೋತ್ಸವ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅವರ ಒಂದು ಹೊಟ್ಟೆಯಲ್ಲಿ ನಾನು ಕೂಡ ಹುಟ್ಟಿಲ್ಲಲ್ಲ, ಹುಟ್ಟಿದ್ರೆ ನಾನು ಇನ್ನೂ ದೊಡ್ಡ ಸಂಭ್ರಮವನ್ನ ಮಾಡ್ತಾ ಇದ್ದೆ. ಇವತ್ತು ನಮ್ಮ ಆಶ್ರಮದಲ್ಲಿ ತುಂಬಾ ಕಳೆ ಆಗ್ತಿದೆ. ಯಾಕಂದ್ರೆ ನಾನು ತುಂಬಾ ಖುಷಿ ಆಯ್ತು. ನಿನ್ನೆ 9-10 ಗಂಟೆಗೆ ನನಗೆ ಅಮ್ಮವ್ರು ಫೋಟೋ ಹಾಕಿದ್ರು, ನನಗೆ ತುಂಬಾ ಖುಷಿ ಆಯ್ತು. ಎಲ್ಲರಿಗೂ ನಾನು ಬೇಕಾದವರಿಗೆಲ್ಲ ಫೋನ್ ಮಾಡಿದೆ ಹಿಂಗಿಂಗ ಅಂತ. ಆದ್ರೆ ಇವತ್ತು ಅವರೊಬ್ಬರು ನನ್ನ ಒಂದು ಬೆನ್ನಿಂದ ಇದ್ದು ಈ ಆಶ್ರಮಕ್ಕೆ ನಾನು ಸಪೋರ್ಟ್ ಮಾಡ್ತೀವಿ ಅಂತಂದು ಇವತ್ತು ಸಿಂಧನೂರು ಜನತೆ ಎಲ್ಲರೂ ಬಂದ್ರೆ ಇದಕ್ಕಿಂತ ಚೆನ್ನಾಗಿ ನಾನು ಸೇವೆ ಮಾಡೋ ಭಾಗ್ಯ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ರಾಜೇಶ್ ಹಿರೇಮಠ ಸರ್ ಅವರು ಯಾರಿಗೂ ಫೇಕ್ ಆಗಿ ಸಹಾಯ ಮಾಡುವಂಥ, ಫೇಕ್ ಮಾಡೋರಿಗೆ ಸಹಾಯ ಮಾಡುವಂಥ ವ್ಯಕ್ತಿ ಅಲ್ಲ. ಅವ್ರು ಸಹಾಯ ಮಾಡಿದ್ದಾರೆ ಅಂತಂದ್ರೆ ಅದು ದೇವರ ಆಶೀರ್ವಾದ ಅಂತ ಹೇಳ್ಬೋದು ನಾನು. ಯಾಕಂದ್ರೆ ಅವ್ರು ಯಾರಿಗೂ ಅವರು ಒಳ್ಳೆ ಒಂದು ಇದರಲ್ಲಿದ್ದಾರೆ, ನೋಡ್ತಾರೆ ಮನುಷ್ಯ ಇವು ಸೇವೆ ಮಾಡುತ್ತಾನೋ ಇಲ್ಲ, ಸೇವೆ ಮಾಡುವ ಅವಕಾಶ ಐತೋ ಇಲ್ಲ ಅಂತ ಹೇಳಿದ್ದಾರೆ. ನಾನು ಒಂದೆರಡು ಸಲ ಹೋದಾಗ ನಾನು ಅಬ್ಸರ್ವ್ ಮಾಡಿದ್ರು, ಇಲ್ಲ ಇವರು ಸೇವೆ ಮಾಡುವಂಥ ಭಾಗ್ಯ ಇದೆ ನಿಮ್ಮಲ್ಲಿದೆ, ನಮ್ಮ ಆಶೀರ್ವಾದ ನಮ್ಮ ಸಪೋರ್ಟ್ ಯಾವತ್ತಿರುತ್ತೆ ಅಂತ ಹೇಳಿದ್ರು. ಅವತ್ತು ನನಗೆ ಬಂದಿದ್ದೀನಿ. ಇನ್ನೊಂದೇನೋ ಕಷ್ಟ ಬಂದರೆ ಅವ್ರ ಮನೆ ಬಾಗಿಲು ನನಗೆ ತಟ್ಟಪ್ಪ ಅಂತ ಯಾವತ್ತೂ ಹೇಳಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಸಿಂಧನೂರು ನಗರದಲ್ಲಿ ನಮ್ಮ ಆಶ್ರಮಕ್ಕೆ ದಾನ ರೂಪದಲ್ಲಿ ಕೊಟ್ಟಿರುವಂಥ ನಮ್ಮ ಶಾಂತಯ್ಯ ಸ್ವಾಮಿ ವಿರೂಪಾಕ್ಷ ತಾತನವರು ನಮ್ಮ ವೀರೇಶ್ ತಾತನವರು ಬಂದು ನಮ್ಮ ಹುಡುಗ ಒಂದು ಆಶ್ರಮ ಮಾಡ್ತಾ ಇದ್ದಾನಪ್ಪ ಅಂತಂದಾಗ, ಆಯ್ತು ನಾವು ನಮ್ಮ ಜಾಗ ಐತೆ ಬಂದು ಅಂತ ತೋರಿಸಿದ್ರೆ ಇಲ್ಲಿ ಒಂದು ಸುಮಾರು ಭಾಳಷ್ಟು ತೆಗ್ಗಿತ್ತು. ಇದೆಲ್ಲ ಮಣ್ಣು ತುಂಬಿಕೊಂಡು ಇವತ್ತು ಅವ್ರು ನೆನೆಸ್ಬೇಕು. ಇಲ್ಲ ಇವ್ರು ನಮ್ಮ ನಾವು ಯಾವತ್ತ ಫಂಕ್ಷನಿಗೆ ಕರಿತಾ ಇರ್ತೀನಿ, ಅವೆಲ್ಲ ನನ್ಗೆ ಯಾಕಪ್ಪ ಅಂತ ಹೇಳ್ತಾರೆ. ಅವರು ಅಂತ ದೇವರಂತ ಮನುಷ್ಯರು ಅವರು ಕೂಡ. ಶಾಂತಯ್ಯ ಸ್ವಾಮಿ ಅವರು ನಮ್ಮ ಆಶ್ರಮಕ್ಕೆ ಭೂದಾನಿಗಳಾಗಿದ್ದಾರೆ. ಅವ್ರಿಗೆ ಕೂಡ ತುಂಬ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.